ಬಹಳ ಒಂದು ಅದ್ದೂರಿಯಾಗಿ ಆಯೋಜನೆ ಮಾಡಿದ್ದಾರೆ. ಬಹುಶಃ ಏನ್ ನಮ್ಮ ಶಾಸಕರ ಒಂದು ಅನುದಾನದಿಂದ 50 ಲಕ್ಷ ರೂಪಾಯಿ ಒಂದು ಕಟ್ಟಡ ಒಂದು ಕಾಮಗಾರಿಗೋಸ್ಕರ ಇವತ್ತಿನ ದಿನ ಗುದ್ದಲಿ ಪೂಜೆಯನ್ನ ನಡೆಸಿದ್ದಾರೆ. ಮುಖ್ಯವಾಗಿ ಈ ಭಾಗದ ಜನ ನಮ್ಮ ಶಾಸಕರಿಗೆ ಕೃತಜ್ಞತೆ ಸಲ್ಲಿಸಬೇಕಾಗ್ತದೆ. ಬಹುಶಃ ಎಷ್ಟೋ ನಮ್ಮ ಆಲಂಗೂರು ಶ್ರೀನಣ್ಣವ್ರು ಆದ್ಮೇಲೆ ನಮ್ಮ ಆಲಂಗೂರು ಶ್ರೀನಣ್ಣವರು ಏನು ಈ ಭಾಗಕ್ಕೆ ಹೆಚ್ಚಿನ ಒಂದು ಕೊಡುಗೆ, ಮುಖ್ಯ ಎಲ್ಲಾ ರೀತಿಯಲ್ಲೂ ಅವರು ಕೆಲಸ ಮಾಡ್ಕೊತಾ ಇದ್ರು. ಬಹುಶಃ ನಮ್ಮ ತಾಲೂಕಿಗೆ ಒಂದು ಹೆಚ್ಚಿನ ಒಂದು ರೀತಿಯಲ್ಲಿ ಒತ್ತು ಕೊಟ್ಟು ಮಾಡುವಂತ ಒಂದು ಕೆಲಸ ಇವತ್ತಿನ ಅವ್ರಿಲ್ಲ ಅಂದ್ರು ನೆನ್ಸ್ಕೊಂಡಿದ್ದಾರೆ ಅಂತಂದ್ರೆ ಬಹುಶಃ ಇದ್ದಾಗ ಏನ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವರ ಒಂದು ಸಾಧನೆ ಗೊತ್ತಾಗತ್ತೆ. ಇವತ್ತು ದಿನ ನಮ್ಮ ಶಾಸಕರು, ಅದೇ ರೀತಿ ನಮ್ಮ ಅಧ್ಯಕ್ಷರಾದ ಕಾಣಿನ ನಾಗರಾಜಣ್ಣವರು, ನಮ್ಮ ಆನಂದ್ ರೆಡ್ಡಣ್ಣವರು, ನಮ್ಮ ಪ್ರಕಾಶ್ ಅಣ್ಣವರು, ನಮ್ಮ DCC Raghupathi Reddy ಅವರು, ನಮ್ಮ ಲಕ್ಷ್ಮಣ್ ಅವರು, ನಮ್ಮ ಜಗದೀಶು, ನಮ್ಮ ಸೀನಣ್ಣ, ಅದೇ ರೀತಿ ನಮ್ಮ ಚಂದ್ರರಾಸು, ಮತ್ತೆ KP Prabhakar ಅವರು, ಎಲ್ಲರೂ, ನಮ್ಮ ಚೀನಣ್ಣ, ನಮ್ಮ ಶಂಕರಪ್ಪ, ಎಲ್ಲರೂ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ನಾಯಕರುಗಳೇ. ನಮ್ಮ ನಾಗಮಂಗಲ ಶಂಕರಣ್ಣ ಆಗಿರ್ಬೇಕು, ಅದೇ ರೀತಿ ನಮ್ಮ ಇವರು ಇದ್ದಾರೆ, ನಮ್ಮ ನೋಡ್ಲೇ ಇಲ್ಲ, ನಮ್ಮ ವೇಗವಾಡ ಕೃಷ್ಣಣ್ಣ ಅವರು ಅಧ್ಯಕ್ಷರಲ್ಲೇ ಇದ್ದಾರೆ. ಅವ್ರಿಗೂ ಸ್ವಾಗತ ಹೇಳ್ತಾ ಎರಡೇ ಎರಡು ಮಾತಲ್ಲಿ ಮುಗಿಸ್ತೀನಿ. ಏನು ನಮ್ಮ ಆವಾಗಲೆಲ್ಲ ಹೇಳ್ಬಿಟ್ಟಿದ್ದಾರೆ, ಅನುದಾನ ಇಲ್ಲ ಅಂದ್ರೂ ಈ ಕಾಂಗ್ರೆಸ್ ಪಕ್ಷ ಏನ್ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಿಗೂ ಗೊತ್ತಿದೆ. ಅನುದಾನ ಇಲ್ಲ ಅಂದ್ರೂ ಕಷ್ಟಪಟ್ಟು ಜಗಳ ಮಾಡಿ ಕೆಲಸ ತರುವಂತ ನಿಟ್ಟಿನಲ್ಲಿ ಇವತ್ತು ದಿನ ಎಲ್ಲಾ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಅಂತಂದ್ರೆ ಬಹುಶಃ ನಮ್ಮ ಅದರಲ್ಲಿ ಸಮೃದ್ಧಿ ಮಂಜಣ್ಣವರು ಇರ್ಬೋದು. ರಾಜಕಾರಣ ಅಂದಾಗ ಹತ್ತಾರು ಜನ ಹತ್ತಾರು ರೀತಿ ಹೇಳ್ಕೊಂತಾರೆ. ಬಹುಶಃ ಎದುರುಗಡೆ ಮಾತಾಡುವಂತವ್ರು ಬೇಕು. ಎದುರುಗಡೆ ಕೆಲಸ ಮಾಡಿ 76 ಮಾತಾಡ್ಕೊಂತಾರೆ, ಕೆಲಸ ಮಾಡಿರೋರು ಅವರಷ್ಟೇ ಸುಮ್ಮನೆ ಇರ್ತಾರೆ. ಯಾರೋ ಏನೋ ನಂದು ಅದಿದೆ, ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂದ್ರೆ ಯಾರೇನ್ ಮಾಡಕ್ಕಾಗಲ್ಲ. ಬಹುಶಃ ಎದುರುಗಡೆ ನಿಂತ್ ಮಾಡಕ್ಕೆ ಹಿಂದೆ ಮುಂದೆ ತುಳಿದ್ರೆ ಇನ್ನು ಹಿಂದೆ ಹೇಳ್ಕೊಂಡವ್ರು ಏನು ಮಾಡಕ್ಕಾಗಲ್ಲ. ಹೇಳ್ಕೊಂಡು ಅವರಷ್ಟಕ್ಕೆ ಅವ್ರು ಇರ್ಬೋದು ಅಷ್ಟೇ. ಇವತ್ ದಿನ ಏನ್ ನಮ್ಮ ಒಂದ್ ಹೇಳ್ತೀನಿ, ನಮ್ಮ ನಾಗಣ್ಣವರು ಏನ್ ಇವತ್ ದಿನ ಡೈರಿ ಚುನಾವಣೆ ಬಂದಿದೆ. ಡೈರಿ ಚುನಾವಣೆಯಲ್ಲಿ ಇವತ್ ದಿನ ಹೇಳ್ತಾ ಇದ್ದೀನಿ, ಪೂರ್ವದ ಕಡೆ ನಾನು ಇವತ್ತು ನಾಳೆ ನೀವು ಕೌಂಟಿಂಗ್ ತಗೊಳ್ಳಿ ಬೇಕಾದ್ರೆ 55ರಿಂದ 50ರಿಂದ 60ರೊಳಗೆ ಗ್ಯಾರಂಟಿ ಗೆದ್ದೇ ಗೆಲ್ತಾರೆ, ಇದರಲ್ಲಿ ಸಂಶಯ ಇಲ್ಲ. 100 ಜನ ನೀವು ಹೇಳ್ಕೊಳ್ಳಿ, ನಾಳೆ ಗೊತ್ತಾಗುತ್ತೆ 25ನೇ ತಾರೀಕು. ಇದು ಬಿಡಿ, ನಮ್ಮ ಪಶ್ಚಿಮದ್ದು ಇದೆ, ಅವರು ಏನು ಡೈರಿ ಮಾಡಿದ್ದಾರೆ. ಬಹುಶಃ 73ರಲ್ಲಿ 60-60ರಿಂದ ಇರ್ತಕ್ಕಂಥವ್ರು ನಮ್ಮ ಪಕ್ಷದ ಎಲ್ಲ ಅಧ್ಯಕ್ಷರು, ಅದೇ ರೀತಿಯಾಗಿ ನಮ್ಮ ಶಾಸಕರು ಇರ್ತಕ್ಕಂಥ ಸಂದರ್ಭದಲ್ಲಿ 2 ವರ್ಷದಿಂದ ಏನು ಅಧ್ಯಕ್ಷರ ಚುನಾವಣೆಗೋಸ್ಕರ ಅವರು ದುಡಿದು ಅಧ್ಯಕ್ಷರ ಆಯ್ಕೆ ಮಾಡೋದ್ರಲ್ಲಿ ಮುಖ್ಯವಾಗಿ ಅವರು ಕಾರಣಕರ್ತರಾಗಿದ್ದಾರೆ. ಬಹುಶಃ ಅದರಲ್ಲಿ ಎರಡನೇ ಮಾತಿಲ್ಲ, ಗೆಲ್ಲೋದ್ರಲ್ಲಿ ಯಾರು ಏನ್ ಹೇಳ್ಕೊಳ್ಳಿ, ನಾವು ಹಂಗ್ ಮಾಡ್ತೀವಿ, ಅಷ್ಟ್ ಮಾಡ್ತೀವಿ, ಇಷ್ಟ್ ಮಾಡ್ತೀವಿ, ಏನೂ ಆಗಲ್ಲ. అందరూ ఇచ్చేది ఒకటే, ఎవరేం తక్కువ మించాలి, వాళ్ళకన్నా పైసే ఉంటారు. చెప్పుకోవచ్చు మాటలు 76 ఏం నడిచేలా ఒక్క చేయడము ఎవరేం తక్కువ లేదు. ఉన్ని జనాల ఆశీర్వాదం ఉంటుంది. జనాల ఆశీర్వాదం ఎవరుకుంటే, ముఖ్యంగా విశ్వాసం, విశ్వాసం ఎవరుకుంటే బహుశా వాళ్ళే ముందుకు వచ్చేది కూడా జనాల ఆశీర్వాదం ఉండే ఉంటుంది. ఈ తాలూకులో జేడీఎస్ పక్షము అధికారం రావాలంటే ముఖ్యంగా ఏం మన రైతు వర్గం ఉన్నారు, ప్రతి ఒక్క రైతు వర్గంలో పేదసారాలతో ఈ పార్టీని గౌరవిస్తారు, ఆశీర్వాదం ఉంటుంది అని చెప్పి ఈ సందర్భంలో చెప్తా. ఏమి ఈ దినమో ఇవాగ కార్యక్రమం నడపాలంటే మన జగదీష్ ముఖ్య కార్యకర్తలు చెప్పి ఏమి నాలుగు మాటలు మాట్లాడే అవకాశం మీకు అందరికీ ಒಂದು నాలుగు మాటలు ముగిస్తున్నాను. జై హింద్, జై.